ಮಹಾತ್ಮ ಗಾಂಧೀಜಿ ಎಂದ ತಕ್ಷಣ ನಮ್ಮ ಕಣ್ಣೆದುರು ಬರುವುದು ಕೋಲು, ಕನ್ನಡಕ, ಚರಕ. ಚರಕವು ಹಂಜಿಯಿಂದ ನೂಲು ತೆಗೆಯುವ ಸಾಧನ. ಇದನ್ನು ರಾಟೆ ಎಂದೂ ಕರೆಯುವರು. ರಾಟೆಯಲ್ಲಿ ನೂಲುವ ಮತ್ತು ಕೈಮಗ್ಗದಲ್ಲಿ ನೇಯುವ ಕಲೆಯಲ್ಲಿ ಭಾರತೀಯರು ಹಿಂದಿನಿಂದಲೂ ಕುಶಲತೆ, ಸೂಕ್ಷ್ಮತೆ ರೂಢಿಸಿಕೊಂಡಿದ್ದರು. ಬ್ರಿಟಿಷರು ಭಾರತಕ್ಕೆ ಬಂದ ನಂತರ ಇತರ ಎಲ್ಲ ಗುಡಿ ಕೈಗಾರಿಕೆಗಳಂತೆ ರಾಟೆಯೂ ಸೇರಿದಂತೆ ನೂಲುವ, ನೇಯುವ ಕೌಶಲ್ಯ ಮತ್ತು ಸಲಕರಣೆಗಳು ಕಣ್ಮರೆಯಾದವು. ಮತ್ತೆ ಅದು ಬೆಳಕಿಗೆ ಬರಲು ಗಾಂಧೀಜಿ ಬರಬೇಕಾಯಿತು. ಆಗ ಭಾರತಕ್ಕೆ ಇಂಗ್ಲೆಂಡ್ ವರ್ಷಕ್ಕೆ 60 ಕೋಟಿ ರೂಪಾಯಿಗಳ ಬಟ್ಟೆಗಳನ್ನು ಕಳುಹಿಸುತ್ತಿತ್ತು. ನಮ್ಮ ದೇಶದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಯುತ್ತಿದ್ದ ಹತ್ತಿಯನ್ನು ಲಕ್ಷಗಟ್ಟಲೆ ಮೂಟೆ ಕಟ್ಟಿ ಜಪಾನಿಗೋ ಇಂಗ್ಲೆಂಡಿಗೋ ಕಳುಹಿಸಿ ಅಲ್ಲಿಂದ ಬಳಕೆಗೆ ಸಿದ್ಧವಾಗಿರುವ ಬಟ್ಟೆ ತರಿಸಿಕೊಳ್ಳುವುದು ಗಾಂಧೀಜಿಯವರನ್ನು ಆಲೋಚನೆಗೆ ತಳ್ಳಿತು. ಇದನ್ನು ನಿಲ್ಲಿಸಿದರೆ ನಮ್ಮಲ್ಲಿನ ಜನರಿಗೆ ಉದ್ಯೋಗ ಸಿಗುವುದು ಎಂಬುದು ಅವರ ಆಲೋಚನೆ ಆಗಿತ್ತು. ಪ್ರತಿಯೊಂದು ವಿಷಯದಲ್ಲಿಯೂ ಸ್ವಾವಲಂಬನೆ, ಸ್ವದೇಶಿ, ಸ್ವಾತಂತ್ರ್ಯ ಹೋರಾಟಕ್ಕೆ ಅಗತ್ಯವೆಂದು ಗಾಂಧೀಜಿ ಮನಗಂಡರು. ಆಶ್ರಮದಲ್ಲಿಯೂ ನೂಲುವ, ನೇಯುವ ಕಸುಬಿನ ಪುನರ್ಜೀವನಕ್ಕೆ ಮುಂದಾದರು. ಇದಕ್ಕೆ ಅಗತ್ಯವಿರುವ ಚರಕ ಹುಡುಕುತ್ತಾ ಹೊರಟರು. ಗಾಂಧೀಜಿರವರಿಗೆ ಬ್ರೋಚ್ ಎಂಬ ಗ್ರಾಮದಲ್ಲಿ ಅಕಸ್ಮಾತ್ತಾಗಿ ಗಂಗಾಬೆನ್ ಎಂಬ ದಲಿತ ಮಹಿಳೆ ಪರಿಚಯವಾದಳು. ಗಾಂಧೀಜಿಯವರ ಉತ್ಸಾಹ ಮತ್ತು ಬದ್ಧತೆ ಗಮನಿಸಿ ಚರಕ ಪತ್ತೆ ಹಚ್ಚಿಕೊಡುವುದಾಗಿ ಮಾತುಕೊಟ್ಟಳು. ಅದರಂತೆ ಬರೋಡಾ ಸಮೀಪದ ವಿಜಾಪುರ ಎಂಬ ಗ್ರಾಮದಲ್ಲಿ ಚರಕದಲ್ಲಿ ಕೌಶಲ್ಯವಿದ್ದ ಜನರನ್ನು ಗುರುತಿಸಿದಳು. ಅಲ್ಲಿ ಅನೇಕರ ಮನೆಗಳಲ್ಲಿ ಚರಕಗಳಿದ್ದರೂ ಅವು ಕೆಲಸಕ್ಕೆ ಬಾರದ ವಸ್ತುಗಳೆಂದು ಅಟ್ಟಕ್ಕೆ ಒಟ್ಟಿದ್ದರು. ತಮಗೆ ಹಂಜಿಕೊಟ್ಟರೆ ತಾವು ನೂತ ನೂಲನ್ನು ನೀವು ಕೊಳ್ಳುವುದಿದ್ದರೆ ನಮ್ಮ ಅಟ್ಟಗಳಿಂದ ಚರಕ ಕೆಳಗಿಳಿಸಿ ನಾವು ನೂಲು ನೂತುಕೊಡಲು ಸಿದ್ಧ ಎಂದರು. ಈ ಸುದ್ದಿ ಕೇಳಿದ ಗಾಂಧೀಜಿಯವರಿಗೆ ಸಂತಸವಾಯಿತು. ಅಹಮದಾಬಾದ್ನ ಗಿರಣಿಯಿಂದ ಮೊದಲು ಹಂಜಿ ತರಿಸಿಕೊಟ್ಟರು. ಆ ನಂತರ ಗಿರಣಿಯಿಂದ ತಂದ ಹಂಜಿ ಬಳಸುವುದಕ್ಕಿಂತ ಹಿರಿಯರು ಹಂಜಿ ಮಾಡಿಕೊಳ್ಳುತ್ತಿದ್ದ ರೀತಿಯಲ್ಲೇ ಹಂಜಿ ಮಾಡಿಕೊಡುವವರ ಹುಡುಕಲು ಗಂಗಾಬೆನ್ಗೆ ಹೇಳಿದರು. ಗಂಗಾಬೆನ್ ಹತ್ತಿಯನ್ನು ಹಂಜಿ ಮಾಡುವವರನ್ನು ಪತ್ತೆ ಹಚ್ಚಿ ಕರೆತಂದು ಕೆಲಸಕ್ಕೆ ತೊಡಗಿಸಿದಳು. ಬಿಜಾಪುರದಲ್ಲಿ ಚರಕಾದಿಂದ ನೂತ ನೂಲನ್ನು ನೇಯಲು ಕೈಮಗ್ಗದವರನ್ನೂ ಕರೆತಂದು ಆಶ್ರಮದಲ್ಲಿ ನೆಲೆಯೂರಿಸಿದಳು. ವಿಜಾಪುರದಲ್ಲಿ ಚರಕಾದಿಂದ ನೂಲು ನೂತು ಆಶ್ರಮದಲ್ಲಿ ಕೈಮಗ್ಗದಿಂದ ನೇಯ್ದ ಬಟ್ಟೆ ವಿಜಾಪುರ ಖಾದಿ ಎಂದೇ ಬಹುಬೇಗ ಹೆಸರಾಯಿತು. ಖಾದಿ ಸ್ವಾತಂತ್ರ್ಯ ಹೋರಾಟಗಾರರ ಸಮವಸ್ತ್ರ ಎಂದೇ ಪ್ರಸಿದ್ಧಿಯಾಯಿತು. ಆಶ್ರಮವಾಸಿಗಳು ನೂಲುವ, ನೇಯುವ ಕೌಶಲ್ಯ ಕಲಿತರು. ಮಗನ್ಲಾಲ್ ಗಾಂಧೀಜಿರವರು ಯಂತ್ರಗಳನ್ನು ಕುರಿತು ತಮಗಿದ್ದ ಅದ್ಭುತ ಪ್ರತಿಭೆಯನ್ನು ಬಳಸಿ ಚರಕದಲ್ಲಿ ಅನೇಕ ಉತ್ತಮ ಬದಲಾವಣೆಗಳನ್ನು ಮಾಡಿ ಸರಳಗೊಳಿಸಿದರು. ಚರಕ ಸ್ವಾವಲಂಬನೆ ಮತ್ತು ಸ್ವಾತಂತ್ರ್ಯದ ಸಂಕೇತವಾಯಿತು.
ಗಾಂಧೀಜಿಯವರು ಸ್ವದೇಶಿ, ಖಾದಿ, ಚರಕ ಮೂಲಕ ರಾಜಕೀಯ ಸ್ವಾತಂತ್ರ್ಯದ ಜೊತೆಗೆ ಆರ್ಥಿಕ ಸ್ವಾತಂತ್ರ್ಯಕ್ಕೆ ಅಡಿಪಾಯ ಹಾಕಿದರು. ಚರಕದಲ್ಲಿ ನೂಲುವುದು ಗಾಂಧೀಜಿಯವರಿಗೆ ಉಸಿರಾಡಿದಷ್ಟೇ ಸಲೀಸು. ಗಾಂಧೀಜಿಯವರ ಪ್ರಕಾರ ನೂಲುವುದು ಸಹಕಾರ ತತ್ವದ ಪಾಠಗಳನ್ನು ಕಲಿಸಿಕೊಡಬಲ್ಲದು. ದೇಶ ಸೇವೆಗೆ ಜನರನ್ನು ಒಟ್ಟುಗೂಡಿಸಿ ಅಣಿಗೊಳಿಸುವುದು. ಚರಕ ವ್ಯಕ್ತಿಗಳನ್ನು ಆಲಸ್ಯದಿಂದ ದೂರ ಇಡುವುದು. ಕಲಿತವರು, ಕಲಿಯದವರು, ಬಲಿಷ್ಠರು, ಕನಿಷ್ಠರು, ನಿಶ್ಶಕ್ತರು, ಹುಡುಗರು, ಮುದುಕರು, ಎಲ್ಲ ಧರ್ಮದವರಿಗೆ ಸೇರಿದವರು ಚರಕದಿಂದ ನೂಲಬಹುದು. ಚರಕ ಅಹಿಂಸೆಯನ್ನು ಪ್ರತಿನಿಧಿಸುತ್ತದೆ ಎಂದರು ಗಾಂಧೀಜಿ. ಸರಳತೆ, ಸಮಾನತೆ, ಸೇವೆ, ದುಡಿಮೆ, ಏಕಾಗ್ರತೆ, ಅಹಿಂಸೆ ಚರಕದ ಸಂದೇಶ. ಆಧ್ಯಾತ್ಮ ಬೇರೆಯಲ್ಲ, ಪರಿಶ್ರಮ ಬೇರೆಯಲ್ಲ ಎಂಬುದು ಚರಕದ ಸಂದೇಶ. ಇಂದಿನ ಸಾಮಾಜಿಕ ವ್ಯವಸ್ಥೆಗೆ ಚರಕ ಬಹುದೊಡ್ಡ ರೂಪಕ. ಈ ದೇಶದಲ್ಲಿ ಇರುವ ಬಹಳ ದೊಡ್ಡ ಬಂಡವಾಳ ಮಾನವ ಕೈಗಳು. ಆ ಕೈಗಳಿಗೆ ಉದ್ಯೋಗ ಕೊಡಬೇಕು ಎಂಬುದು ಗಾಂಧೀಜಿಯವರ ಆಶಯ. ಗಾಂಧೀಜಿ ಚಿಂತನೆಗಳನ್ನು ಅಳವಡಿಸಿಕೊಂಡು ಗುಡಿ ಕೈಗಾರಿಕೆಗಳನ್ನು ಪುನರ್ಜೀವನಗೊಳಿಸುವ, ಪುನಶ್ಚೇತನಗೊಳಿಸುವ ಮೂಲಕ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಕಟ್ಟಬೇಕಾದ್ದು ಅಗತ್ಯವಿದೆ. ದೇಶದ ಅದಿರು, ಹತ್ತಿ, ಚರ್ಮ ಮೊದಲಾದ ಕಚ್ಚಾ ವಸ್ತುಗಳನ್ನು ರಫ್ತು ಮಾಡುವುದನ್ನು ನಿಷೇಧಿಸಿ ಇಲ್ಲಿನ ಸಂಪನ್ಮೂಲ ಇಲ್ಲಿಯೇ ಉಳಿಸಿ ಬಳಸಿ ಜನರಿಗೆ ಉದ್ಯೋಗ ಕೊಡುವ ಗುಡಿ ಕೈಗಾರಿಕೆಗಳಿಗೆ ಪ್ರಾಮುಖ್ಯತೆ ಕೊಡುವ ಅನಿವಾರ್ಯತೆ ಇದೆ.